ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ನಮ್ಮ ಹೆಮ್ಮೆಯ ಬೆಳಗಾವಿಗೆ ಕೂಡ ತಮಗೆ ಸ್ವಾಗತ. ಗಂಡು ಮೆಟ್ಟಿದ ನಾಡು ಬೆಳಗಾವಿಯಲ್ಲಿ ಕತೆಗಳೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡು, ಸಂಗೊಳ್ಳಿ ರಾಯಣ್ಣ ಬೆಳೆದ ನಾಡಿಗೆ ನಾನು ಬಂದಿದ್ದೀನಿ ಗೆಳೆಯರೇ. ನಮ್ಮ ಹೆಮ್ಮೆಯ ಶಕ್ತಿ ಸೌಧಾದೆದುರಿಗೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನೀವು ಬೆಳಗಾವಿಯ ಕತೆಗಳಲ್ಲಿ ಅದ್ಭುತವಾದ ಕತೆಗಳನ್ನ ತಗೊಂಡು ಬಂದಿದ್ದೀನಿ, ನೋಡ್ತಾ ಹೋಗಿ. ಒಂದಕ್ಕಿಂತ ಒಂದು ಚಂದ, ಒಂದಕ್ಕಿಂತ ಒಂದು ಭಿನ್ನ. ಬನ್ನಿ, ಬೆಳಗಾವಿಯ ಈ ಕುಂದಾನಗರಿಗೆ ತಮಗೆ ಸ್ವಾಗತ ಗೆಳೆಯರೇ. ನೀವು ಬೆಳಗಾವಿಗೆ ಏನಾದರೂ ಬಂದರೆ ಬೆಳಗಿನ ಟಿಫನ್ ಎಲ್ಲಿ ಹುಡ್ಕಕ್ಕೆ ಹೋಗ್ಬೇಡಿ, ತುಂಬ ಜನರ ಹತ್ರ ಕೇಳಿ ಈ ಹೋಟೆಲ್ ಮಾಡ್ತಾ ಇದ್ದೀನಿ. ಅದ್ಭುತವಾದ ಟಿಫನ್ ಇರುತ್ತೆ ಮತ್ತು ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಇರುತ್ತೆ ರೀ. ಹದಿನೈದು ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ ಇವರು. ಅದರ ಹೆಸರು ರಾಘವೇಂದ್ರ ಕ್ಯಾಂಟೀನ್ ಅಂತ ಇದೆ. ಇದು ಇರ್ತಕ್ಕಂಥ ಜಾಗ ಬೋಗಾರ್ವೆ ಏರಿಯಾ ಅಂತ ಹೇಳ್ತಾರೆ, ಸಂಭಾಜಿ ಸರ್ಕಲ್ಲು. ಇನ್ನೂ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ವನಿತಾ ವಿದ್ಯಾಲಯ ಕಾಲೇಜ್ ನಿಯರ್ ಇರ್ ಇರ್ತಕ್ಕಂಥದ್ದು. ಇಲ್ಲಿ ಅದ್ಭುತವಾದ ಬೆಳಗಿನ ದೋಸೆ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಬಹಳ ವಿಶೇಷವಾಗಿ ಬೋಂಡಾ ಮಾಡ್ತಾರೆ, ಮಿರ್ಚಿ ಮಾಡ್ತಾರೆ. ಆಮೇಲೆ ಇನ್ನೊಂದು ಉಪವಾಸ ಇರೋರಿಗೆ ವಿಶೇಷವಾದ ತಿಂಡಿ ಇಲ್ಲಿ ಇರುತ್ತೆ. ಏನಂತ ಹೇಳಿದ್ರೆ, ನಮ್ ಕಡೆ ಸಾಬುದಾನಿ ವಡ ಅಂತೀವಿ, ಸಾಬಕ್ಕಿ ವಡ ಅಂತೀವಿ, ಅದನ್ನಂತೂ ಅದ್ಭುತವಾಗಿ ಮಾಡ್ತಾರೆ. ವಿಶೇಷವಾಗಿ ಅದನ್ನ ತಿನ್ನೋದಕ್ಕೆ ಇಲ್ಲಿಗೆ ಬರ್ತಾರೆ. ಅದಕ್ಕೆ ಇವರು ಒಂದು ಬೇರೆ ಏನೋ ಹೆಸರು ಹೇಳ್ತಾರಂತಪ್ಪ, ಬನ್ನಿ ಅವ್ರನ್ನೇ ಕೇಳೋಣ ಅದರ ಹೆಸರು ಏನಂತ ಹೇಳಿ. ಆ, ತುಂಬಾ ಜನ ಇಲ್ಲಿ ಅಕ್ಕಪಕ್ಕ ಕೆಲಸ ಮಾಡೋರು, ಕಾರ್ಮಿಕರು, ಆಮೇಲೆ ಬೆಳಿಗ್ಗೆದ್ದು ಆಫೀಸ್ಗೆ ಹೋಗೋರು, ಫುಲ್ ಯಾವಾಗ ಬಂದ್ರು ಇಲ್ಲಿ ರಶ್ ಇರುತ್ತೆ. ಆ, ಆಮೇಲೆ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಇರುತ್ತೆ, ಊಟ ಕೂಡ ಸಿಗುತ್ತಂತೆ ಇಲ್ಲಿ. ಬನ್ನಿ ಅದರ ಪರಿಚಯ ಮಾಡಿಸ್ತೀನಿ. ರಾಘವೇಂದ್ರ ಕ್ಯಾಂಟೀನ್ಗೆ ನಿಮಗೆ ಸ್ವಾಗತ ಮತ್ತು ಬೆಳಗಾವಿಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ.
ಬೆಳಗಾವಿಗೆ ಕಾಲಿಟ್ರೆ ಯಾರು ನೋಡಿದ್ರು ನಿಮ್ಮ ಹೋಟೆಲ್ ಹೇಳಿದರು ಸರ್.
ಹಾಂ, ಹೌದು.
ಇಷ್ಟು ಫೇಮಸ್ ಆಗೋದಕ್ಕೆ ಕಾರಣ ಏನು ಸರ್?
ನಾವಿಲ್ಲಿ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದೆವು, ಮತ್ತೆ ಟೇಸ್ಟ್ ಇದೆ, ಕ್ವಾಂಟಿಟಿ ಕ್ವಾಲಿಟಿ ಕೊಡ್ತಾ ಇದ್ದೇವೆ, ಹಾಗಾಗಿ ನಮ್ಮ ಕಡೆ ಬರ್ತಾರೆ.
ಹಾ, ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಟೇಸ್ಟ್ ಮೂರು ಸೇರಿದೆ.
ಟೇಸ್ಟ್ ಮೂರು ಸೇರಿದ ಹಾಗೆ ಬರ್ತಾರೆ ನಮ್ಮ ಕಡೆ.
ಹಾ, ಏನ್ ನೋಡ್ತಾ ಇದ್ದೆ ಜನ, ಜಾತ್ರಿ ಜನ, ಖುಷಿ ಆಗುತ್ತಪ್ಪ.
ಹಾ, ಹೌದಾ,
ಯಾವುದೇ ಹೋಟೆಲ್ ಹಿಂಗ್ ನಡೆದ್ರೆ ಯಾವುದೇ ವ್ಯಾಪಾರ ಆಗ್ಲಿ ಖುಷಿ ಆಗಲ್ವಾ?
ಖುಷಿ ಆಗ್ತದೆ.
ಅಲ್ವಾ?
ಹೌದು.
ಜನ ನೀವು ಮಾಡಿದ್ದನ್ನ ಎಷ್ಟು ಗಂಟೆಗೆ ಹೇಳ್ತೀರಿ
ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತೇವೆ, ಒಂದು ನಾಲ್ಕು ಜನ ನಾಲ್ಕು ಗಂಟೆಗೆ ಏಳ್ತೇವೆ.
ಎಲ್ಲರೂ? ಹಾ, ಸುಮಾರು ಜನ ನೋಡ್ತಾ ಇದ್ದೆ ಆ ಚಿಕ್ಕ ಹೋಟ್ಲಲ್ಲಿ.
ಅವರೆಲ್ಲ ಆಮೇಲೆ ಬರ್ತಾರೆ.
ಎಷ್ಟು ಜನ ಇದ್ದೀರಿ ಒಟ್ಟು?
ನಾವು ಲೇಬರ್ಸ್ ಎಂಟು ಜನ ಇದ್ದೇವೆ.
ಎಂಟು ಜನ.
ಹಾ, ಸಿಕ್
ಈ ಚಿಕ್ಕ ಹೋಟ್ಲಲ್ಲಿ ಎಂಟು ಜನ ಮ್ಯಾನೇಜ್ ಮಾಡ್ತಿದ್ರಿ, ನನಗೆ ವಿಚಿತ್ರ ಅಂತ ಅನಿಸ್ತು.
ಹಾ, ನಮ್ದು ಸುಮಾರು ಒಂದು ಹದಿಮೂರು ವರ್ಷ ಸ್ಟಾರ್ಟ್ ಇದೆ.
ಎಷ್ಟು ವರ್ಷದಿಂದ ಶುರು ಆಯ್ತು ಸರ್?
ಹದಿಮೂರು ವರ್ಷದಿಂದ.
ಹದಿಮೂರು ವರ್ಷ.
ಹಾ, ಇದಕ್ಕೆ ಸ್ವಲ್ಪ ಆ ಕಡೆ ಇತ್ತು, ಮತ್ತೀಗ ಸ್ವಲ್ಪ ಆ, ದೊಡ್ಡದು ಮಾಡಿದೆವು.
ಇದೇ ಜಾಗ? ಹಾ,
ಅಂದ್ರೆ ಫುಟ್ಪಾತ್ ಮೇಲೆ ಗಾ- ಸಣ್ಣ ಗಾಡಿ ಹತ್ತಿ ಇದು ಮಾಡ್ಕೊಂಡಿದ್ದೆವು.
ದೊಡ್ಡ. ಹಾ,
ಈಗ ಕ್ಯಾಂಟೀನ್ ಮಾಡಿತ್ತು.
ಹ್ಮ್ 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 ಹೇಗೆ ನಿಮ್ ಫುಟ್ಪಾತ್ ಗಾಡಿಯಿಂದ ಅಂತ ಹೇಳಿದ್ರೆ ಹೇಗೆ ಶುರು ಆಯ್ತದ? ಯಾಕೆ ಇದನ್ನ ಮಾಡ್ಬೇಕು ಅಂತ ಅನಿಸ್ತು? ಹೇಗೆ?
ಅಂದ್ರೆ ನಾವು ನಮ್ದು ಪ್ರಾಪರ್ Udupi.
ಮೂಲ ಊರು ಯಾವ ಊರು ನಿಮ್ದು? Udupi.
ಹಾ,
ಓಕೆ, ಹಾ ಹಾ, ಮೂಲ ಪರಂಪರೆ ಉಡುಪಿ ಅಂದ್ರೆ ಹಂಗಾರೆ ಚಿಕ್ಕವರಿಂದಾಗಿಂದ ನಿಮ್ಗೆ ಅದು ಬಂದಿರುತ್ತೆ ನಂಟು.
ಉಡುಪಿ, ಹೌದು ಹೌದು.
ಯಾರು ಮನೆಗೆ ಏನು ಹೋಟೆಲ್ ಕೆಲಸ ಮಾಡೋರಿದ್ರ ಹೇಗೆ?
ಇಲ್ಲ, ನಮ್ಮ ಬ್ರದರ್ ಮಾಡ್ತಿದ್ದರು.
ಹ್ಮ್
ಬ್ರದರಿಂದ ನಾನು ಬಂದೇನೆ.
ಹ್ಮ್
ಹೀಗೆ ಒಬ್ರೊಬ್ರೆ.
ಏನ್ ಓದಿದ್ದು ನೀವು?
ನಮ್ದು second year P U C.
Second year P U C.
ಹೌದು.
ನಿಮ್ ಬ್ರದರು ಟೆಂತ್.
ಟೆಂತ್ ಅವನು. ಹಾಂ, ಅವರೇ.
ಮೂಲ ಮಾಡಿದ್ದವ್ರೆ? ಓಕೆ, ಅವ್ರು ಮಾಡೋದ್ಮೇಲೆ ನೀವು ಬಂದ್ರಿ.
ಅಲ್ಲ, ಅವ್ರು ಕೆಲ ಹೋಟ್ಲಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರು.
ಹ್ಮ್
ಆಮೇಲೆ ನನ್ನ ಕರೆದು ಮತ್ತೆ ನಾವಿಬ್ರು ಸ್ವಂತ ಮಾಡಿದ್ದು, ಬಿಸ್ನೆಸ್ ಮಾಡಿದ್ದು, ಸ್ವಂತ ಕ್ಯಾಂಟೀನ್.
ಓ, ಮೊದಲು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು ಅಣ್ಣ.
ಹಾ ಹಾ, ಕೆಲಸ ಮಾಡ್ಕೊಂಡಿದ್ದು ಅಣ್ಣ.
ಹಾ, ಆಮೇಲೆ ನೀವಿಬ್ರು ಸೇರಿ ಸ್ವಂತ ಮಾಡಿದ್ದು.
ಹಾ, ಸ್ವಂತ ಸ್ವಂತ ಮಾಡಿದ್ದು.
ನೀವಿಬ್ರು ಸ್ವಂತ ಮಾಡಿ ಹದಿನೈದು ವರ್ಷ ಆಯ್ತು.
ಹಾ, ಹದಿನೈದು ವರ್ಷ ಆಯ್ತು.
ನಿಮ್ಗೆ ಹದಿನೈದು, ಇನ್ನೂ ಚಿಕ್ಕವ್ರ ಹಂಗಾರ ಅವಾಗ ನೀವು? ಹಾ, ಹೌದಾ?
ಆವಾಗನೇ ಬಂದಿದ್ದೆ ನಾವು. ಹದಿಮೂರು ವರ್ಷ ಆಗಿತ್ತು ಈಗ ಮಾಡಿ.
ಓಕೆ, ಹಾ ಹಾ. ಟೈಮಿಂಗ್ ಏನು ಸರ್ ನಿಮ್ದು?
ನಮ್ದು ಬೆಳಿಗ್ಗೆ ನಾಲ್ಕು ಆರು ಗಂಟೆಯಿಂದ ಆ, ಸಂಜೆ ನಾಲ್ಕು ಗಂಟೆ ತನಕ.
ಹ್ಮ್ ಏನ್ ಮಧ್ಯಾಹ್ನ ಊಟ ಊಟನೂ ಉಂಟು?
ಮಧ್ಯಾಹ್ನ ಆ, ಊಟ, ಚಪಾತಿ ಊಟ, ಚಪಾತಿ ಬಾಜಿ, ಪುಲಾವ್, ಸಿರಾ, ಉಪ್ಪಿಟ್ಟು, ಬಜ್ಜಿ.
ಹ್ಮ್ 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 ಬೆಳಿಗ್ಗೆಯಿಂದ ಕಂಟಿನ್ಯೂ ಇರುತ್ತೆ.
ಹಾ, ಕಂಟಿನ್ಯೂ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಯ್ತು.
ಬೆಳಿಗ್ಗೆ ಟಿಫನ್ ಏನೇನು ಕೊಡ್ತೀರಿ?
ಸಿರಾ, ಉಪ್ಪಿಟ್ಟು, ಇಡ್ಲಿ, ವಡ, ಹೂವ, ಮತ್ತೆ ಪುರಿ ಬಾಜಿ, ಪುಲಾವ್, ಪೋ ಮತ್ತೆ ಇದು ಆ, ಶಾಬು ವಡ, ದೋಸೆ.
ಹ್ಮ್ ಶಾಬು ವಡ ಅದು ಫೇಮಸ್ಸಾ ನಿಮ್ದಿಲ್ಲಿ?
ಇಲ್ಲ, ಮಾಡ್ತೇವೆ ನಾವು ಈ ತರ ಉಪವಾಸ ಉಪವಾಸ ಇತ್ತಂದ್ರೆ ಮಾಡ್ತೇವೆ ಅಷ್ಟೇ. ಇದು ಶ್ರಾವಣದಲ್ಲಿ
ಹಾ, ಓ, ಉಪವಾಸ ಇರೋರಿಗೆ ಅದನ್ನ ತಿನ್ಬೇಕಂತಿದ್ಯಾ?
ಉಪವಾಸ ಆ, ಅದು ತಿಂತಾರೆ, ಹೌದು.
ಶಾಬು ವಡ.
ಶಾಬು ವಡ ಅಂತ.
ಓಕೆ,
ಹ್ಮ್,
ಬಹಳ ಚೆನ್ನಾಗಿತ್ತದು. ಹಾ, ಎಷ್ಟು ಎಲ್ಲ ರೇಟ್?
ಹೌದು. ನಮ್ದು ದೋಸಾ ಆ, ನ- ಸಾದಾ ದೋಸೆ ನಲ್ವತ್ತು, ಮ ಇದು ಸಾದಾ ದೋಸೆ ಮೂವತ್ತು, ಮಸಾಲೆ ದೋಸೆ ನಲ್ವತ್ತು, ಇಡ್ಲಿ ವಡ ನಲ್ವತ್ತು, ಪೂರಿ ಬಜ್ಜಿ ನಲ್ವತ್ತು, ಸಿರಾ ಉಪ್ಪಿಟ್ಟು ಮಿಕ್ಸ್ ಮೂವತ್ತೈದು, ಬಜ್ಜಿ ಪ್ಲೇಟ್ ಮೂವತ್ತು, ಶಾಬು ವಡ ಇಪ್ಪತ್ತು.
ಹ್ಮ್ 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 ಓ, ಹಾ, ಒಟ್ಟಿನಲ್ಲಿ ಮೂವತ್ತು ರೂಪಾಯಿನಲ್ಲಿ ಮುಗಿದೋಗುತ್ತೆ.
ಮುಗ್ದು ಹೋಗ್ತದೆ.
ಇಲ್ಲಿ ಸುತ್ತಮುತ್ತ ಎಲ್ಲ ಕಾರ್ಮಿಕರು ಅವ್ರು ಇವರು.
ಅವರು ಇವರು ಬರ್ತದೆ.
ಹ್ಮ್ ಆಟೋ
ಕಾಲೇಜ್ ಆಟೋ ಆಟೋದವರು, ಕಾಲೇಜ್ ಸ್ಟೂಡೆಂಟ್ ಇವರೆಲ್ಲ ಬರ್ತಾರೆ.
ಹ್ಮ್ ಈಗ ಇದು ಮುಂದಕ್ಕೆ ಏನ್ ಮಾಡ್ಬೇಕು, ಇನ್ನ ದೊಡ್ಡದು ಮಾಡ್ಬೇಕು. ಈಗ ಜನ ಜಾಸ್ತಿ ಆದ್ರಪ್ಪ, ನಿಮಗೆ ನಿಂತ್ಕೊಳಕ್ ಆಗ್ತಿಲ್ಲ, ಕೊಡಕ್ ಆಗ್ತಿಲ್ಲ.
ಇಲ್ಲ, ಮುಂದ್ ಮಾಡ್ಬೇಕಂದ್ರೆ ಜನ ಸಿಗುವುದಿಲ್ಲ,
ಓಹೋ, ಪ್ರಾಬ್ಲಮ್ ಪ್ರಾಬ್ಲಮ್ ಅದು ಇದೆ.
ಜನ ಬೇಕಲ್ಲ. ಹೌದು, ಪ್ರಾಬ್ಲಮ್ ಇದೆ.
ಹಾ ಹಾ ಹಾ
ಲೇಬರ್ಸ್ ಬಹಳ ಕಡಿಮೆ ಇರ್ತದೆ.
ಹಾ. ನಿಮ್ಮ ಹೆಸರು?
ಸುಮ್ಮೋರಿ.
ಸುಮ್ಮವ್ವ. ಯಾವ ಊರ್ರಿ ನಿಮ್ದು?
ಕರ್ಗುಪ್ಪಿ ರೀ.
ಹಾ ಹಾ.
ಕರ್ಗುಪ್ಪಿ ರೀ.
ಇಲ್ಲಿ ಎಷ್ಟು ವರ್ಷ ಆಯ್ತವ ಕೆಲಸ ಮಾಡಕ್?
ನಾ ಈಗ ಎರಡು ವರ್ಷ ಆತು ರೀ.
ಎರಡು ವರ್ಷ ಆಯ್ತು.
ಹ್ಞೂ, ಒಂದು ಹೆಣ್ಣು ಒಂದು ಗಂಡ.
ಮಕ್ಕಳು ಎಲ್ಲಿ ಮದುವೆ ಗಿದ್ವಿ ಮಾಡಿರಿ ಅವ್ರದ್ದು?
ಈ ಈ ಹುಡುಗಿ ಮದುವೆ ಆಗೈತೆ ರೀ, ಹುಡುಗನ ಮದುವೆ ಆಗಾನಿಲ್ಲ ರೀ.
ಹೌದನಾ? ಇದು ನಿಮ್ಮ ಮಗಳನಾ?
ಹಾಂ
ಓ, ತಾಯಿ ಮಗಳು ಬರ್ತೀರಿ ಇಲ್ಲಿ ಕೆಲ್ಸಕ್ಕೆ?
ಹಾಂ.
ಹಾ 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 ಹಾ. ಯಜಮಾನ್ರು
ಯಜಮಾನ್ ತಿರ್ಕೊಂಡಾರ.
ಯಾವಾಗಮ್ಮ?
ಭಾಳ ದಿನ ಆಯ್ತು ರೀ.
ಏನಾಗಿತ್ತು?
ಅವ ಸರಿ ಕೊಡು.
ಸರಿ ಕುಡ್ದ? ಅಯ್ಯಯ್ಯ. ಹಾ, ಮಕ್ಕಳನ್ನ ಬಿಟ್ಟ, ನಿಮ್ಮನ್ನು ಬಿಟ್ಟ, ಹೋಗ್ಬಿಟ್ಟ.
ಹ್ಞೂ ಹ್ಞೂ.
ಹೆಂಗಮ್ಮ ಮತ್ತೆ?
ಹಂಗಲ್ಲ ದುಡಿಯೋದು ರೀ.
ಹಾ, ಕುಡಿಬೇಡ ಅಂತ ಹೇಳ್ಬೇಕಾಗಿತ್ತಿಲ್ಲ ನೀವು?
ಕೇಳ್ಬೇಕ್ರಿ.
ಕೇಳ್ಬೇಕಲ್ಲ ಅಂತೀರಾ? ಹಾ,
ಇಪ್ಪತ್ತು ವರ್ಷ ಆಯ್ತು ರೀ ಸರ್.
ಮತ್ ಮಕ್ಕಳು ಸಣ್ಣವ್ರಿದ್ದಾಗ ಹೋಗ್ಬಿಟ್ರ ಅವರು, ಮತ್ತೆಲ್ಲ ಜವಾಬ್ದಾರಿ ನೀನ್ ತಗೊಂಡೆ ಅಮ್ಮ.
ಹ್ಞೂ ಹ್ಞೂ.
ಹಾ, ಅಯ್ಯೋ ದೊಡ್ಡ ಸಾಹಸ ನಿಂದು. ಏನೇನ್ ಮಾಡಿದ ತಾಯಿ ಬದುಕಿಗೆ?
ಏನೇನು ಮಾಡೋದಂದ್ರೆ ಸಂಗಿನ್ಯಾಗ ರೊಕ್ಕ ತೆಗ್ಸೋದ ಕೊಡೋದು ರೀ.
ಹಾ,
ಹ್ಞೂ. ನಾವು ಸೀಮೆ ಪೂಜಾರಿಗಳು ರೀ. ನಾವು ದ ಈಗ ಪೂಜೆ ರೀ ನಮ್ಗೆ.
ಪೂಜೆ ಇಲ್ಲ.
ಹ್ಞೂ
ಅಲ್ಲಮ್ಮ, ಯಜಮಾನಂತರು ಹೋಗ್ಬಿಟ್ರು, ನೀವು ಬದುಕಿಗೆ ಏನ್ ಮಾಡಿದ್ರಿ ಜೀವನಕ್ಕ?
ಹ್ಞೂ. ದುಡಿಯೋದ ತಿನ್ನೋದಲ್ರಿ.
ಎಷ್ಟು ದುಡ್ದಿ ತಾಯಿ?
ಮತ್ತು ಏನು ಮಾಡೋದ್ರಿ, ದುಡ್ಯಾಕ ಬೇಕ್ರಿ ಮತ್ತು ಯಾರಿಗೆ ಹೋದ್ರಿ.
ಏನೇನ್ ಮಾಡಿದಿ ಅವ್ವ?
ಇಟ್ಟಂಗಿ ಯಾಕೆ ಹೋಗ್ತಿದ್ರು ರೀ.
ಇಟ್ಟಂಗಿ ಹೊರಕ್ ಹೋಗ್ತಿದ್ರಿ, ಆಮೇಲೆ?
ಆಮ್ಯಾಗ ಬಿಟ್ಟು ರೀ ಇದ್ದಗಕ್ಕೆ ಬಂದು.
ಹೌದಾ?
ಹ್ಞೂ.
ಮಕ್ಕಳು ದೊಡ್ಡವರಾಗವ್ರ, ಮತ್ತೆ ಇನ್ನ ಯಾಕೆ ದುಡಿತೀರಿ, ಆರಾಮಾಗಿ ತೋಡ್ರಿ.
ಯಾಕೆ ಗಂಡ ಮನೆ ಕೊಟ್ಟಿದ್ದೇವೆ ರೀ ಆಕಿನ.
ಹಾ, ಮಗಳು ಗಂಡನ ಮನೆಗೆ ಹೋದ್ರು, ಮಗ ಸಸಿ ಬಂದಾಳನ?
ಹ್ಞೂ ಹ್ಞೂ. ಇಲ್ಲ ರೀ, ಇನ್ನೂ ಮದ್ವೆ ಆಗಾನ.
ಇನ್ನು ಆ ಮದುವೆ ಒಂದ್ ಮಾಡ್ಬೇಕು, ಅದೊಂದು ಜವಾಬ್ದಾರಿ ಇದೆ.
ಹ್ಞೂ ಹ್ಞೂ.
ಹಾ, ಯಜಮಾನ ಏನು ನೋಡ್ದೆ ಹೋಗ್ಬಿಟ್ನಲ್ಲಮ್ಮ.
ಹಾಂ, ಹೋಗಿ ಬಿಟ್ರಿ.
ಹಾ, ಇದ್ರ ಖುಷಿ ಪಟ್ಟಿರೋರು.
ಹ್ಞೂ. ಏನು ಮಾಡೋದು?
ತವ್ರ ಮನೆ ಯಾವ್ದವ ನಿಮ್ದು?
ನಮ್ದು ಬ್ಯಾರಟಿ ರೀ, ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಹ್ಞೂ.
ನಿಮ್ಮನ್ನ ಕೊಟ್ಟಿದ್ದು ಇಲ್ಲಿಗೆ?
ಇಲ್ಲಿ ಕರ್ಗುಪ್ಪಿ ರೀ.
ಇಲ್ಲಿಗೆ ಕೊಟ್ಟಿದ್ದು. ನೀವು ಅವಾಗಿನ್ನೂ ಸಣ್ಣ ವಯಸ್ಸನ್ನ, ಎಷ್ಟು ಬಹಳ ಸಣ್ಣ ವಯಸ್ಸಿನ ಮದುವೆ ಆತ ನಿಮ್ದು?
ಹ್ಞೂ ಹ್ಞೂ ಹ್ಞೂ.
ಹಾ, ಸಾಲಿಗೆ ಪೈಲೆ ಹೋಗಿಲ್ಲ ಅವ?
ಇಲ್ಲ.
ಹಾ, ಈ ಓನರ್ ಬಗ್ಗೆ ಏನ್ ಹೇಳ್ತೀರಿ?
ಏನು?
ಚಲೋ ನೋಡ್ಕೊಂತಾರ ನಿಮ್ಮನ್ನ?
ಹ್ಞೂ ಹ್ಞೂ.
ಹಾ ಹ್ಮ್
ಮನ್ಯಾಗಿನ ಕಳ್ಬಾಸಿ ನೋಡ್ಕೋತಾರ ಸರ್, ಅದಕ್ಕೇನ್ ಇದಿಲ್ರಿ. ನಮ್ನ ಮನ್ಯಾಗಿನ ಅಕ್ಕ ತಂಗಿರ್ ಸಂಬಂಧ ನೋಡ್ಕೊಂಡಾರ್ರಿ ಅವ್ರ. ನಮಗೆ ಏನು ಕಮ್ಮಿ ಮಾಡಂಗಿಲ್ರಿ, ಊಟಕ್ಕಿಲ್ಲ ಏನು ಇಲ್ರಿ. ನಾ ಕೈ ಅದ್ನಾಗ ತಗೋತೀರಿ ಇದ್ನಾಗ ತಗೋತೀರಿ ಅಂತ ಏನೂ ಅನ್ನೋದಿಲ್ರಿ.
ಹ್ಮ್
ಎಲ್ಲಾ ನಮ್ಗೆ ಫ್ರೀ ಐತ್ರಿ. ನಾವ್ ಏನ್ ಬೇಕಾದ್ ನಮ್ಮ ಮನಿಗೆ ಒಯ್ಬೋದು, ಎಲ್ಲಾ ತಿಂತೇವ್ರಿ.
ಹ್ಮ್
ಮತ್ತ್ ನಮ್ಗೆ ರೊಕ್ಕ ರೂಪಾಯಿ ಬೇಕಂದ್ರ ಯಾವಾಗ ಬೇಕಾದಾಗ ರೊಕ್ಕ ಕೊಡ್ತಾರ್ರಿ.
ಹ್ಮ್ ಹ್ಮ್ ಯವ್ವ, ನಿಮ್ಮ ಅವ್ವನ್ ದೊಡ್ಡ ಕತಿ ಯವ್ವ.
ಆಕಿ ನಮ್ಮ ಅವ್ವ ರೀ. ಹಾಂ ರೀ, ನಾ ಪಾಚಾಪುರ ರೀ.
ಹಾ ಹಾ ಎಷ್ಟ್ ಏನು, ನಾವು ಬೆಂಗಳೂರವರು, ನಂದು ಉತ್ತರ ಕರ್ನಾಟಕ ಯವ್ವ, ಗದಗ.
ನೀವು ಯಾವ್ರವ್ರು ಸರ? ಬೆಂಗ್ಳೂರ. ಗೊತ್ತು.
ಹಾ ಚಲೋ ನೋಡ್ಕೊಂತಾರೆ,
ನಮ್ನೇನ್ ಇಲ್ರಿ, ಚಲೋ ನೋಡ್ಕೋತಾರ. ಹಾಂ, ಅವರು ಆಟ ಚಲೋ ಮಾಡ್ತಾರ್ರಿ. ಅಣ್ಣ ತಮ್ಮ ಭಾರಿ ಇದಾರ್ರಿ ಅವ್ರು, ಬೆಸ್ಟ್ ಬೆಸ್ಟ್ ಇದಾರ್ರಿ.
ಬೆಸ್ಟ್ ಅದಾರಲ್ಲ. ಹಾ, ಎಷ್ಟು ಜನ ಬರ್ತಾರೆ ಈಗ ಅಲ್ಲಿ ಕೆಲ್ಸಕ್ಕೆ?
ಹ್ಞೂ ರೀ ಸರ.
ನೀವು ಅದನ್ನೆಲ್ಲ ತೊಳೆದು ಬಳದು ಎಲ್ಲ ಮಾಡ್ಕೊಡ್ತೀರಿ ಅವ್ರಿಗೆ?
ಈ ಬಾಂಡೆ ಎಷ್ಟು ತೊಯ್ತೇವೆ ಸರ್, ನಾವು ಏನು ಮಾಡಂಗಿಲ್ರಿ.
ಹಾ, ಎಷ್ಟ ಎಷ್ಟೊತ್ತಿರ್ತೀರಿ ಇಲ್ಲಿ?
ಹಾಂ, ಇಲ್ಲಿ ನಾಲ್ಕೂವರೆ ತನಕ ಇರ್ತೇವೆ ಸರ್ ನಾವು.
ಹಾ
ನಾ ಬರೇ ಬೆಳಗ್ಗೆ ಏಳುವರೆಗೆ ಬರ್ತೇವೆ ರೀ ಸರ, ನಾಲ್ಕೂವರೆಗೆ ಅಂದ್ರೆ ಹೋಗ್ತೇವೆ ರೀ.
ಹಾ ಹೌದಾ?
ಹಾಂ, ಐದೂವರೆ ಬಸ್ ಸಿಗ್ತೈತಿ ರೀ ಸರ್.
ಹಾ, ಮತ್ತೆ ಹೋಗ್ಬಿಡ್ತೀರಿ ಊರಿಗೆ?
ಹ್ಞೂ, ಮತ್ತು ಊರಿಗೆ ಹೋಗ್ಬಿಡ್ತೇವೆ.
ಹಾಂ, ಏನು ವಾರ ವಾರ ಸಂಬಳ ಕೊಡ್ತಾರ ನಿಮ್ಗೆ?
ಇಲ್ರಿ, ತಿಂಗ್ಳಾ ತೊಗೋತೇವೆ ರೀ.
ತಿಂಗ್ ಒಬ್ಬೊಬ್ಬರಿಗೆ ಹದಿನೆಂಟು ಸಾವಿರ ರೂಪಾಯಿ ದುಡಿತೀರಿ.
ತಿಂಗ್ಳಿಗೆ ಒಂಬತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ. ಹಾಂ ಹಾಂ ಸರ್, ಏನಿಲ್ರಿ.
ಈಗ ದುಡ್ದಿಯವ, ದುಡ್ದಿದ್ದು ಏನ್ ಮಾಡ್ತೀರಿ ಹೇಳ್ರಿ?
ಹಾಂ, ದುಡ್ಡು
ಎಲ್ಲಾರ ಚೀಟಿ ಪಟ್ಟಿ ಹಾಕಿರನ, ಇಲ್ಲ ಬ್ಯಾಂಕಿಗೆ ಗಿಂಕಿ ಕಟ್ತೀರಾ, ಏನ್ ಮಾಡಿರಿ?
ಇಲ್ರಿ ಸರ್, ಅದು ಇಲ್ಲಿ ಫಿಲ್ಮಿ ತುಂಬ್ತೇನೆ ರೀ ಸರ್, ಅಲ್ಲಿಯೂ ತುಂಬ್ತೇನೆ ಸರ್.
ಎಲ್ಲಿ ತಿಂಗಳ ತಿಂಗಳ ಸೇವೆ ಮಾಡಕತ್ತಿ ದುಡ್ಡು?
ಅದ್ರಾಗೇನು ಅಲ್ಲಿ ಊರಾಗ
ಯಾಕಂದ್ರ ಈಗ ನೋಡ, ನಿಮ್ಮವ್ವ ಎಷ್ಟು ಕಷ್ಟಪಟ್ಟಾಳ ಹೇಳ್ರಿ. ಎಲ್ಲೋ ರೊಕ್ಕ ಇಲ್ಲ, ರೊಕ್ಕ ಈಗಲೇ ಕೂಡಿಟ್ರೆ ಮುಂದಕ್ಕೆ ನಿಮ್ಮ ಭವಿಷ್ಯಕ್ಕಾಗತ್ತ.
ಮುಂದಕ್ಕೆ. ಹಾಂ, ಆಗ್ತೈತೆ ರೀ ಸರ್, ಕರೆಕ್ಟ್ ಐತಿ.
ಮಕ್ಳು ಎಷ್ಟು ಜನ ಇವ ನೀವು?
ನಂಗೆ ಮೂರು ರೀ.
ಮೂರು ಜನ ಮಕ್ಳು.
ಹಾಂ ಸ ಒಂದು ಹುಡುಗಿ ಎಲ್ ಕೆ ಜಿ ಹೋಗ್ತೈತಿ ಸರ, ಒಂದು ಹುಡುಗ ನಾಲ್ಕನೇ ಸಾಲಿಗೆ ಹೋಗ್ತಾನು, ಒಂದು ಹುಡುಗಿ ಬಾಲವಾಡಿಗೆ ಹೋಗ್ತಾನೆ.
ಏನು ಓದ್ತಾರ? ಹ್ಮ್ ಒಂದು ಹುಡುಗಿ ಬಾಲ್ ಹುಡುಗಿ ಹೋಗ್ತಾರ.
ಹಾಂ,
ಓಕೆ, ಹಾ ಹಾ. ನಿಮ್ಮ ಯಜಮಾನ್ರು ಏನ್ ಮಾಡ್ತಾರೆ?
ನನ್ನ ಯಜಮಾನ್ರಿ ವ್ಯಾಪಾರ ಮಾಡ್ತಾರೆ.
ಏನ್ ವ್ಯಾಪಾರ ಮಾಡ್ತಾರೆ?
ಈ ಇದನ್ನ ರೀ ಕಾಯಿಪಲ್ಲೆ ವ್ಯಾಪಾರ.
ಕಾಯಿಪಲ್ಯ.
ಹಾಂ
ಓ, ಯಜಮಾನಂದು ನಿಮ್ದು ಡಬಲ್ ದುಡಿಮೆ.
ಹಾಂ ರೀ ಸರ್.
ಹಾ, ಅವರು ತಿಂಗಳ ಎಷ್ಟು ದುಡಿತಾರೆ?
ಹಾಂ, ತಿಂಗಳ ಇಲ್ಲ ಅಂದ್ರೂ ಒಂದು ಹದಿನೈದು ಸಾವಿರ ರೂಪಾಯಿ ತಗ ದುಡಿತಾರೆ.
ಹಾ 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 ಹಬ್ಬ, ಏ ಭಾರಿ ಜೋರ ಆತಲ್ಲ.
ಹಾಂ, ನಮ್ಮ ಅವ್ವಂದ ಬೇಸರ ಆಗೈತ್ರಿ.
ನಿಮ್ಮ ಅವಂದ ಬ್ಯಾಸರ ಆತವ ನಂಗೆ. ಹಾ, ನಿಮ್ಮ ಅಪ್ಪರ್ ಬಿಟ್ಟು ಹೋಗ್ಬಿಟ್ರಂತ.
ಹಾಂ ರೀ,
ಹಾ, ನಿಮ್ಮನ್ನ ಕಷ್ಟಪಟ್ಟು ಬೆಳೆಸ್ಯಾರ.
ಕಷ್ಟಪಟ್ಟು ಬೇಯ್ಸಾಳ ನೋಡ್ರಿ.
ಹಾ, ನಿಮ್ಮ ಅವನ್ ಚಲೋ ನೋಡ್ಕೊಡ್ರವ.
ಹಾಂ, ಆಯ್ತು ರೀ ಸರ್.
ಹಾ, ಒಳ್ಳೇದಾಗ್ಲಿ ತಾಯಿ ನಿಮ್ಗೆ.
ಹಾಂ, ಒಳ್ಳೆ ಆಯ್ತು ರೀ.
ಹಾ, thank you. Manoj sir, ನಿಮ್ ಬ್ರದರ್ ಮಾತಾಡ್ಸ್ತಾ ಇದ್ದೆ, ನಂದೇನಿಲ್ಲ ಎಲ್ಲ ನಮ್ ಬ್ರದರ್ ಅಂತ ಹೇಳ್ತಿದ್ರು. ಹೇಳ್ರಿ, ಫುಟ್ಪಾತಿಂದ ಸಣ್ಣ ಹೋಟ್ಲಿಂದ ಶುರು ಮಾಡಿದ್ರಂತೆ.
ಹೌದು,
ಊರಿನ ಕತೆ ಹೇಳ್ರಿ ನಿಮ್ಗೆ. ನೀವ್ ಎಷ್ಟನೇ ವಯಸ್ಸಿಂದ ಊರಿಗೆ ಬಂದ, ಊರಿಂದ ಬಂದ್ರಿ ಇಲ್ಲಿಗೆ?
ಹದಿನೇಳು ವಯಸ್ಸಿನಲ್ಲಿ.
ಹಾ, ಹೆಂಗೆ ಸರ್ ಮನೆ ಕೇಳಿಲ್ವಾ, ಯಾಕಪ್ಪ ಎಲ್ಲಿಗೆ ಹೋಗ್ತೀಯಾ ಏನು ಹೇಗೆ ಅಂತ?
ಏ ಕೇಳಿದ್ರೆ ಹೋಟೆಲ್ ಕೆಲಸ ಮಾಡ್ತಾರೆ ಅಂತೇಳಿ ಬಂದಿದ್ದು ಅವಾಗ.
ಹಾ, ಹೌದಾ? ಎಲ್ಲ ಜಮೀನ್ ಗಿಮೀನ್ ಎಲ್ಲ ಇತ್ತಂತೆ, ಯಾಕೆ ಹೋಟ್ಲ್ ಕೆಲಸ ಮಾಡ್ಬೇಕಂತ ಅನಿಸ್ತು ನಿಮ್ಗೆ?
ಹ್ಮ್ ಜಮೀನ್ ಕೆಲಸ ಬೇಡ ಅಂತೇಳಿ ಹೋಟೆಲ್ ಕೆಲಸ ಹೋಗಿ.
<laughs> ಹಾ, ಸೊ ಮೊದಲು ಬಂದ್ರಿ, ಚಿಕ್ಕ ಹೋಟ್ಲ್ ಶುರು ಮಾಡಿದ್ರಂತೆ. ಆ ದಿನಗಳು ನೆನಪಿದೆಯಾ ನಿಮ್ಗೆ? ಎಷ್ಟು ಅಲ್ಲಿ ಎಷ್ಟು ಬಂಡವಾಳದಲ್ಲಿ ಚಿಕ್ಕ ಹೋಟ್ಲ್ ಶುರು ಮಾಡಿದ್ರಿ? ಇಲ್ಲಿ ನಡೀತಂತ ಹೇಗೆ ಅನಿಸ್ತು ನಿಮ್ಗೆ?
ಆವಾಗ ಎಷ್ಟು ಒಂದು ಆರು ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಸಣ್ಣ ಇದು ಮಾಡಕ್ಕೆ, ಬಂಡಿ ಗಾಡಿ ಮಾಡಿ.
ಅವಾಗ್ಲೇ ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ಹೌದೌದು, ಗಾಡಿ ಮಾಡಕ್ಕೆ ಖರ್ಚು ಬಂದಿದ್ರು ಒಂದು ಲಕ್ಷ.
ಓ, ಹೆಂಗೆ ಸರ್, ಮನೆಯಿಂದ ತಗೊಂಬಂದಿದ್ರ ಅಷ್ಟು
ಹಾ, ಅಮ್ಮ ಕೊಟ್ಟಿದ್ರು.
ಒಂದ್ ಲಕ್ಷ?
ಹಾ, ಸಾಲ ಮಾಡಿ ಕೊಟ್ಟಿದ್ರು ಅವಾಗ.
ಓ ಹೋ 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 ಹೋ, ಏನ್ರಿ ಅಮ್ಮನ್ ಧೈರ್ಯ ಅವಾಗ, ಮಗ ಹೋಟ್ಲ್ ಮಾಡ್ತಾನೆ ಅಂದ್ರೆ ಒಂದ್ ಲಕ್ಷ ಕೊಟ್ಟಿದ್ದಾರೆ. ಹಾ, ಆಮೇಲೆ ಹಂಗ್ ಶುರು ಆಯ್ತು.
ಹಾಗೆ ನಾವು ದಂಧ ಬೆಳೆಸ್ಕೊಂತ ಹೋದೆವು.
ಓಕೆ. ಹಾ, ಅವಾಗ ಏನ್ ನೀವು ಒಬ್ರೇ ಅಡಿಗೆ ಮಾಡೋದಾ ಹೇಗೆ? ಇನ್ನೆಲ್ಲಿ ಕಲ್ತಿದ್ರಿ ನೀವು?
ಹಾ. ನಾವು ಹೋಟೆಲ್ ಕೆಲಸ ಮಾಡಿದ್ದೆ ಏಳು ವರ್ಷ. Second second gate Guru snacks ಅಂತ.
ಎಲ್ಲಿ?
ಸೆಕೆಂಡ್ ಗೇಟ್ ಇಲ್ಲೇ ಬೆಳಗಾಮಲ್ಲಿ, ಗುರು ಸ್ನ್ಯಾಕ್ಸ್.
ಹಾ ಹಾ, ಓ, ಅಲ್ಲಿ ಅನುಭವ ಆಗಿತ್ತು ನಿಮಗೆ ಹೋಟೆಲ್ದು, ಅಡಿಗೆ ಮಾಡೋದೆಲ್ಲ ಕಲ್ತಿದ್ರಿ.
ಹಾ, ಹೌದು
ಓಕೆ. ಹಾ, ಓ, ಹಂಗೆ ಎಲ್ಲ ಕಲ್ತು ಇಲ್ಲಿ ಶುರು ಆಯ್ತು.
ಹೌದು
ನಾನ್ ನೋಡ್ತಾ ಇದ್ದೆ, ಒಂದ್ ನಿಮಿಷನೂ ಪುರ್ಸತ್ತಿಲ್ಲ, ಎಂಟತ್ತು ಜನ ದುಡಿತಾನೆ ಇದ್ದೀರಿ ಮತ್ತು ಇಷ್ಟು ಕ್ರೌಡ್ ಇದೆ.
ಹೌದು.
ಏನ್ ಅನ್ಸುತ್ತೆ, ಹಿಂಗ ಆಗುತ್ತೆ ಅಂತ ಅನ್ಕೊಂಡಿದ್ರಾ?
ಏ ಅನ್ಕೊಂಡಿದ್ದಿಲ್ಲ,
ಹಾ,
ಆಗಿದೆ ಈಗ ದೇವರ ದಯದಿಂದ ಆಗಿದೆ.
ದೇವ್ರ ದಯ. ಬಟ್ ನೀವು ಅಷ್ಟು ಶ್ರಮ ಪಡ್ತಿರಲ್ಲ ಸರ್, ಅಲ್ವಾ?
ಹಾ, ಹೌದು,
ನಿಮ್ಮ ಶ್ರಮದ ಫಲ.
ಅದು ಹೌದು.
ಹಾ,
ದೇವ್ ನಮ್ಮ ಫಲನೂ ಇದೆ, ದೇವರದ್ದು ಇದೆ. ನಮ್ದಷ್ಟೇ ಇದ್ರೆ ಆಗುದಿಲ್ಲ, ದೇವರದ್ದು ಬೇಕು.
ಮತ್ತು ಅಮ್ಮನ ಆಶೀರ್ವಾದ ಕೂಡ.
ಹೌದು ಹೌದು.
ಹಾ, ಅಮ್ಮ ಖುಷಿ ಪಟ್ರಾ?
ಹಾ, ಕೊಟ್ಟು.
ಹಾ ಹಾ, ಮನೆಗಿನ ಎಲ್ಲ ಇಲ್ಲೇ ಇದೆ?
ಹೌದು. ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೆ.
ಇಲ್ಲಿ ಸ್ವಂತ ಮನೆ ಮಾಡ್ಲಿಲ್ಲ ಇನ್ನ?
ಹಾ, ಇಲ್ಲ, ಇಲ್ಲ ಮಾಡಿಲ್ಲ.
ಏ ಮಾಡ್ಬಿಡತ್ ತಾನೆ ಈಗ್ಲೇ?
ಇಲ್ಲಿ ಬೇಡ ಸರ್, ಊರೇ ಊರಲ್ಲೆಲ್ಲ ಇದೆಯಲ್ಲ ಸರ್, ಅಪ್ಪ ಅಮ್ಮ ಅವ್ರ ಊರಲ್ಲಿ ಇರೋದಲ್ಲ, ಮತ್ತೆ ನಾವು ಇಲ್ಲೇ ಊರಿಗೆ ಹೋಗುದು, ಅಲ್ಲೇ ಸೆಟ್ ಆಗುದು.
ಓ, ಕೊನೆಗೆ ಅಲ್ಲಿಗೆ ಹೋಗೋದಾ? ಆ
ನಮ್ಮ ಊರೇ ನಮಗ್ ಶಾಶ್ವತ.
ಹಾ
ಇಲ್ಲಿ ದುಡಿಯಕ್ ಬಂದಿದ್ದೇವೆ ಅಂದ್ರೆ ದುಡ್ಕೊಂಡಿಲ್ಲ, ನಮ್ಮ ಊರಲ್ಲೇ ಇರೋದು.
ಹಾ, ಎಲ್ರದು ಅಷ್ಟೇ ಅಲ್ವಾ? ಆ ಯಾಕ ಆ ನಂಟು ಬಿಡಕ್ಕಾಗಲ್ಲ.
ಇಲ್ಲ,
ಹಾ, ಗೆಳೆಯರು.
ಹೌದು, ಗೆಳೆಯರು ಇಲ್ಲೇ ಇದ್ದಾರೆ, ಹಾಗೇನಿಲ್ಲ.
ಹಾ, ಏನ್ ನಿರಂತರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ರೆ ನಿರಂತರವಾಗಿ ಕೆಲಸ, ನಾಲ್ಕು ಗಂಟೆ ಮಟ್ಟ.
ನಾಲ್ಕು ಗಂಟೆ ಮುಟ, ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆ.
ಹಾ, ಮತ್ತೆ ಆಮೇಲೆ ರೆಸ್ಟಾ?
ಹಾ, ರೆಸ್ಟ್.
ಹಾ, ಮತ್ತೆ ನಾಳೆ ತಯಾರಿ?
ನಾಳಿನ ತಯಾರಿ ಮಾಡ್ತಾರೆ, ಕೆಲಸದವರು ಇದ್ದಾರೆ, ಅಲ್ಲಿ ಅಲ್ಲಿ ರೆಡಿ ಮಾಡ್ತಾರೆ.
ಕೆಲ್ಸದವ್ರು ಇದ್ದಾರೆ. ನೋಡಿ, ನೀವು ಬರೋ ಮುಂದೆ ನೀವು ಕೆಲಸಗಾರರು. ಇವತ್ತು ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ?
ಆರು ಏಳು ಜನ ಇದ್ದಾರೆ.
ಆರೇಳು ಜನಕ್ಕೆ ಸಂಬಳ ಕೊಡ್ತೀರಿ, ಏನನ್ಸುತ್ತೆ?
ಏನು ಒಂದು ಖುಷಿ ಅನ್ಸುತ್ತೆ ಅಷ್ಟೇ, ಮತ್ತೆ ಅವರು ನಮ್ಮ ಜೋಡಿ ಇರ್ತಾರಲ್ಲ ಅಂತ.
ಹಾ, ಖುಷಿ ಆಯ್ತು ಸರ್ ನಿಮ್ಮನ್ನು ಮಾತಾಡಿಸಿ.
ಆಯ್ತು ಆಯ್ತು ಸರ್, ಓಕೆ, ಆಯ್ತು ಸರ್.
ಸದಾ ಕಾಲ ಹೀಗೆ ನಡೀಲಿ ನಿಮ್ಮ ಹೋಟ್ಲು ನಿರಂತರವಾಗಿ. ಹಾಂ, ಬೆಳಗಾವಿಗೆ ಬಂದರೆ ಎಲ್ಲರೂ ನಿಮ್ಮ ಹೋಟ್ಲ್ ಹೆಸರು ಹಿಡಿತಾರೆ, ಸರ್ ಅಲ್ಲಿ ಹೋಗಿ ಚೆನ್ನಾಗಿರುತ್ತೆ, ಅಲ್ಲಿ ಹೋಗಿ ಚೆನ್ನಾಗಿರುತ್ತೆ.
ಹೌದಾ?
ದೊಡ್ಡ ದೊಡ್ಡ ಹೋಟ್ಲ್ ಹೆಸರು ಹೇಳಲಿಲ್ಲ, ನಿಮ್ಮದೇ ಹೇಳಿದರು.
ಹಾ,
ಬಾಕಿ ಅಲ್ಲ ಸರ್, ಫುಟ್ಪಾತ್ ಮೇಲೆ ಇದ್ದು ಫುಟ್ಪಾತ್ ನನಗೆ ಚಂದ.
ಇಲ್ಲಿ ಏನು ಹೈಜಿನಿಕ್ ಇದೆ ಅಲ್ಲ, ಎಲ್ಲಿ ಕಡಿಮೆ ಅಲ್ವಾ?
ಹೌದು ಹೌದು,
ಹೈ ಚೆನ್ನಾಗಿ ಮಾಡ್ತೀರಲ್ಲ. ಅವರು ದೊಡ್ಡ ಬಿಲ್ಡಿಂಗ್ ಅಲ್ಲಿ ಇಟ್ಕೊಂಡು ಕೊಡ್ತಾರೆ, ನೀವು ಚಿಕ್ಕದ್ರಲ್ಲಿ ಕೊಡ್ತೀರಿ, ಕಡಿಮೆ ರೇಟಿಗೆ ಕೊಡ್ತೀರಿ.
ಅದರಿಂದೋಸ್ಕರ ನಾವು ಇಲ್ಲಿದ್ದೇವಲ್ಲ, ಆ ಥರ ಕೊಡ್ತೇವೆ ಅಂತೇಳಿ ಇಲ್ಲಿದ್ದೇವೆ.
ಹಾ, ಅಮ್ಮಂಗೆ ಎರಡು ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಿ?
ಇಲ್ಲಿ ಅಮ್ಮ ಏನಿಲ್ಲ, ಅವ್ರು ಖುಷಿಯಿಂದ ಕೊಟ್ಟಿದಾರಲ್ಲ, ನಾವು ಮಾಡ್ತಿದ್ದೇವೆ, ಅವ್ರ ದಯದಿಂದ ದುಡಿತಾ ಇದ್ದೇವೆ.
ಏನ್ ಅಮ್ಮನ ಹೆಸರು?
ಅಮ್ಮನ ಹೆಸರು ವನಶ್ರೀ. ವನಶ್ರೀ.
ವನಶ್ರೀ. ಏನ್ ಅನ್ಸುತ್ತೆ ಮೊದ್ಲು ಅನ್ಕೊಂಡಾಗ ಅಂದಿದ್ರೆ ಇಷ್ಟು ಹೀಗ್ ನಡೆಯುತ್ತೆ ಅಂತ ಅನ್ಕೊಂಡಿದ್ರ?
ಇಲ್ಲ ಅಂದ್ರೆ ಅಂದ್ರೆ ವರ್ಷ ವರ್ಷ ಇಂಪ್ರೂವ್ ಆಗ್ತಾ ಹೋಗ್ತಾ ಇದೆ.
ಹ್ಮ್, ಓಕೆ.
ಹಾ
ಬರ್ತಾ ಬರ್ತಾ ರಜಾ ಗಿಜಾ ಯಾವತ್ತಾದ್ರೂ ಇದೆಯಾ?
ಹೌದು, ನಾವು ಹದಿನೈದು ದಿನಕ್ಕೊಮ್ಮೆ ರಜೆ ಮಾಡ್ತೇವೆ, ಸಂಡೇ ನೋಡಿ
ಹದಿನೈದು ದಿವ್ಸಕ್ಕೊಮ್ಮೆ ಸಂಡೇ ರಜಾ.
ಸಂಡೇ ರಜೆ ಇರ್ತದೆ. ಮತ್ತೆ ಊರಿಗೆ ಹೋದವಾಗ ಒಂದು ನಾಲ್ಕು ದಿನ ಐದು ದಿನ ಈ ತರ ರೀತಿ ರಜೆ ಮಾಡ್ತೇವೆ.
ಹ, ಕಂಪ್ಲೀಟ್ ಕ್ಲೋಸ್ ಮಾಡಿರ್ತೀರ ಅವಾಗ?
ಕಂಪ್ಲೀಟ್ ಕ್ಲೋಸ್ ಇರ್ತದೆ.
ಓ, ಜನಗಳು ಪರದಾಟ ಅವಾಗ ಹಂಗಾರೆ.
ಹೇಳಿ ಅಂದ್ರೆ ಬೋರ್ಡ್ ಹಚ್ಚಿ ಹೋಗಿರ್ತೇವೆ, ಇಂಥ ಇಂಥ ದಿನದ ಇಂಥ ದಿನದವರೆಗೆ ನಮ್ದು ರಜೆ ಇರ್ತದಂತ.
ಹಾ, ಓಕೆ. ಊರಲ್ಲಿ ಹೇಳಿ ನಿಮ್ಮ ತಂದೆ ತಾಯಿ ಬಗ್ಗೆ ಹೇಗೆ, ಏನು ಕೃಷಿ, ನಮ್ಮ ಕೃಷಿಕರ ನೀವು ಹೇಗೆ?
ಹಾ, ನಾವು ಕೃಷಿಕರು.
ಹಾ ಹಾ
ಅಪ್ಪ ಇಲ್ಲ, ಡೆತ್ ಆಗಿದ್ರು, ಎರಡು ವರ್ಷ ಆಯ್ತು.
ಹಾ,
ಆ, ತಮ್ಮ ತಂಗಿ, ಆ, ನಮ್ಮ ತಾಯಿ ಊರಲ್ಲಿದ್ದಾರೆ ಅವರು.
ಊರಲ್ಲಿದ್ದಾರೆ, ಅಡಿಕೆ ತೋಟ ಇದೆ.
ಹಾ, ಅಡಿಕೆ ಇದು ಮಾಡ್ತಾರೆ. ಹಾಗೆ ಅಷ್ಟೇ ಕೃಷಿ, ಮತ್ತೇನಿಲ್ಲ.
ಹಾ, ಎಷ್ಟು ಜನ ಮಕ್ಕಳು ನೀವು ಹಂಗಾರೆ?
ನಾವು ನಾಲ್ಕು ಜನ, ಮೂರು ಜನ ಹುಡುಗರು, ಒಂದು ಹುಡುಗಿ.
ನಾಲ್ಕು ಜನ. ಹೌದಾ?
ಹಾ,
ಓಕೆ. ಹಾ ಹಾ ಹಾ. ಎಲ್ಲಿ ಹೋದ್ರು ಉಡುಪಿಯವ್ರು ಅನ್ನ ಹಾಕ್ತೀರಿ ನೋಡ್ರಿ, ನಮ್ಗೆ ಅದೇ ಖುಷಿ.
ಹೌದಲ್ಲ,
ಯಾವ ಊರಾಗಾರ ಹೋಗ್ರಿ ಹೋಗ್ರಿ, ಉಡುಪಿ ಹೋಟ್ಲ್ ಇಲ್ಲದ ಊರೇ ಇಲ್ಲ ಅಂತೀನಿ ನಾನು,
ಹೌದು ಹೌದೌದು, ಎಲ್ಲ ಕಡೆ ಉಡುಪಿ ಇದೆ ಉಡುಪಿ ಅಂತ ಹೇಳಿ ಹಾಕಿರ್ತಾರೆ.
ಅಲ್ವಾ?
ಹೌದು ಹೌದು ಹೌದು
ಅದೊಂದು ದೊಡ್ಡ ಪರಂಪರೆ ಉಡುಪಿದು, ನಾವ್ ಯಾವಾಗ್ಲೂ ನೆನ್ಸ್ಕೋಬೇಕು. ಯಾಕೆ ಅಂದ್ರೆ ವ್ಯಾಪಾರ ಬಿಡಿ, ಹಣ ತಗೊಂಡೆ ಎಲ್ಲವರು ಮಾಡೋದು, ಬಟ್ ಅನ್ನ ಹಾಕೋದಿದೆಯಲ್ಲ ದೊಡ್ಡ ಕೆಲಸ ಅದು.
ಹೌದು ಹೌದು, ಅನ್ನದಾನ ಮಹಾದಾನ ಅಂತ.
ಅನ್ನದಾನ ಮಹಾದಾನ. ಹಾ, ಸೂಪರ್, ಅದ್ಭುತ, ಬಹಳ ಖುಷಿ ಆಯ್ತು ನಿಮ್ಮನ್ನ ಮಾತಾಡಿಸಿ.
ಓಕೆ.
ಗೆಳೆಯರೇ, ಒಂದು ಉದ್ಯಮ ನಡೆದರೆ ಇಷ್ಟು ಜನ ಕುಟುಂಬಕ್ಕೆ ಕೆಲಸ ಸಿಗುತ್ತೆ, ಇನ್ಯಾರು ಬದುಕ್ತಾರೆ. ಯಾವಾಗಲೂ ಸ್ವಯಂ ಉದ್ಯೋಗದಲ್ಲಿರೋ ತಾಕತ್ತಿದು. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ಏನಾದರೂ ಒಂದು ಕೆಲಸ ಮಾಡೋಣ, ಒಂದಿಷ್ಟು ನಾಲ್ಕು ಜನಕ್ಕಿಂತವ್ರಿಗೆ ಕೆಲಸ ಕೊಟ್ಟರೆ ನಿರುದ್ಯೋಗ ಸಮಸ್ಯೆನೂ ಕಡಿಮೆ ಆಗುತ್ತೆ, ಯಾರಿಗೆ ಒಂದು ನಾಲ್ಕು ಬದುಕಲ್ಲಿ ಬೆಳಕು ಬರುತ್ತೆ ಅಲ್ವಾ. ಅದಕ್ಕೆ ಸುಮ್ಮನೆ ಯಾರೋ ಯಾರೋ ಕೈಗೆ ಹೋಗಿ ನಾವು ಅಡಿಯಾಳಾಗಿ ದುಡಿಯೋದಕ್ಕಿಂತ ಹಿಂಗೆ ಯೋಚನೆ ಮಾಡೋದು ಬೆಟರ್ ಅಲ್ವಾ ಗೆಳೆಯರೇ. ಹಾಗಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿ, ಸಣ್ಣದ್ರಿಂದ ಶುರು ಮಾಡಿ, ನಾಳೆ ದೊಡ್ಡದಾಗುತ್ತೆ, ನೂರಾರು ಜನಕ್ಕೆ ಕೆಲಸ ಕೊಟ್ಟ ಪುಣ್ಯ ನಿಮಗೆ ಬರುತ್ತೆ. ಹಾಗಾಗಿ ಸ್ವಯಂ ಉದ್ಯೋಗದ ನೀವು ಮಾಡಿದರೆ ನನ್ನಷ್ಟು ಖುಷಿ ಪಡೋನು ಯಾರೂ ಇಲ್ಲ. ಹಾಗಾಗಿ ದಯವಿಟ್ಟು ಮಾಡಿ. ಇತ್ತಿತ್ತಲಾಗಿ ಯಂಗ್ಸ್ಟಾರ್ಸ್ ಎಲ್ಲ ಬರ್ತಾ ಇದ್ದೀರಿ, ಬಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನೋಡಿ, ಇವ್ರದ್ದೊಂದು ಉದಾಹರಣೆ ತಗೊಳ್ಳಿ.
ಇಲ್ಲಿ ನೀವು ನಂಬ್ತಿರಲ್ಲ, ಸಾವಿರಾರು ಜನ ಬರ್ತಾರೆ ಡೈಲಿ, ಲಕ್ಷಾಂತರ ವ್ಯವಹಾರ ನಡೆಯುತ್ತೆ. ಬಟ್ ಅಷ್ಟೇ ಚಿಕ್ಕದಾದ ಹೋಟೆಲ್ನಲ್ಲಿ ಹದಿಮೂರು ಜನ ಕೆಲಸ ಮಾಡ್ತಾರೆ. ಮನಸ್ಸು ಮಾಡಿದರೆ ದೊಡ್ಡ ಹೋಟೆಲ್ ಮಾಡೋದು ಏನು ಅವ್ರಿಗೆ ಸಮಸ್ಯೆ ಆಗಲಾರದ್ದು. ಬಟ್ ಏನು ಅಂದರೆ ಅವರು ಮೂವತ್ತು ನಲವತ್ತು ರೂಪಾಯಿ ಅಲ್ಲಿ ಕೊಡಬೇಕಾದ್ರೆ ಇದೇ ಶೆಡ್ಡಲ್ಲೇ ಇರಬೇಕು ಅಂದ್ರೆ ಮಾತ್ರ ನಿಮಗೆ ಮೂವತ್ತು ನಲವತ್ತು ರೂಪಾಯಿ ತಲುಪುತ್ತೆ. ಅದು ದೊಡ್ಡದು ಮಾಡಿದ್ರಂದ್ರೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗ್ಬಿಡುತ್ತೆ. ಇವರು ನಾನು ಶೆಡ್ಡಲ್ಲಿದ್ದೀನಿ ಅನ್ನೋ ಉದ್ದೇಶಕ್ಕೆ ಕಡಿಮೆ ಕ್ವಾಲಿಟಿ ಕೊಡ್ತಾ ಇಲ್ಲ. ಹಾಗಾಗಿ ಬೆಳಗಾವಲ್ಲಿ ಫೇಮಸ್ ಹೋಟೆಲ್ ಇದು. ನಾನು ಗಾತ್ರದಲ್ಲಿ ಹೇಳ್ತಾ ಇಲ್ಲ, ಇಲ್ಲಿ ಸ್ವಚ್ಛತಾ ಇದೆ ಮತ್ತು ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇದೆ. ಹಾಗಾಗಿ ನಿಮಗೊಂದು ಮೂವತ್ತು ರೂಪಾಯಿದಲ್ಲಿ ಟಿಫನ್ ಮುಗಿದೋಗುತ್ತೆ, ಅದ್ಭುತವಾಗಿರುತ್ತೆ. ನನಗೆ ಈ ಈ ಇಬ್ಬರು ತಾಯಂದಿರ ಕತೆಗೆ ನಾನು ಏನು ಹೇಳಿ, ಹೀಗೆ ನೀವು ಯಾವುದೇ ಹೋಟೆಲ್ಗೆ ಹೋಗಿ ಇಂಥ ಕತೆಗಳು, ಇಂಥ ಬದುಕು ಅಡುಗೆ ಮನೆ ಒಳಗಡೆ ಇರುತ್ತೆ. ನಾವು ಅದನ್ನು ಗಮನಿಸೋದೇ ಇಲ್ಲ. ಓನರ್ಗಳನ್ನ ಮಾತಾಡಿಸ್ತೀವಿ, ಅಲ್ಲಿ ಕತೆ ಆಯಿತು ಅಂತೀವಿ. ಇಲ್ಲ, ಅದರಿಂದ ಎಷ್ಟೋ ಇಂಥ ತಾಯಂದಿರ ತ್ಯಾಗ ಇದೆ ನೋಡಿ. ಅವ್ರು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಕ್ಲೀನ್ ಮಾಡೋದೇ ಅವ್ರ ಕೆಲಸ. ಪ್ರತಿ ಹೋಟೆಲಲ್ಲಿ ಇದೆ ರೀ, ಪ್ರತಿ ಹೋಟೆಲಲ್ಲಿ ಅವ್ರಿಗೊಂದು ಹ್ಯಾಟ್ಸಾಪ್ ಇಲ್ಲಿಂದನೇ. ನೀವು ಕೂಡ ಅವ್ರನ್ನ ಗೌರವಿಸ್ಬೇಕು, ಪ್ರೀತಿಯಿಂದ ನಾಲ್ಕು ಮಾತಾಡಿ. ಯಾರಿಗೇ ಭಟ್ರಿಗೆ ಒಳ್ಳೆ ದೋಸೆ ಹಾಕಿದಾಗ ಭಾಳ ಚೆನ್ನಾಗಿತ್ರಿ ಅಂತ ಹೇಳ್ರಿ. ಆ ಯಪ್ಪಂದು ಇಡೀ ದಿವಸ ಕೆಲಸ ಮಾಡಿದ್ದು ದಣಿವು ನೀಗಿ ಬಿಡುತ್ತೆ. ಇಂಥವ್ರಿಗೊಂದು thanks ಹೇಳಿ ಅಲ್ವಾ? ನನಗೆ ಭಾಳ ಖುಷಿಯಪ್ಪ ಅಂತವನ್ನೆಲ್ಲ ದಯವಿಟ್ಟು ಮಾಡಿ ಒಂದು ಸಣ್ಣ ಕೃತಜ್ಞತೆ ನಮ್ಗೆ ಅವ್ರ ಮೇಲೆ ಇದ್ದರೆ ಅದ್ಭುತ. ನನಗೆ ಯಾಕೋ ಹಂಗೆ ಮಾತಾಡ್ಸ್ಬೇಕಂತ ಅನ್ನಿಸ್ತು, ಅದಕ್ಕೆ ಈ ಇಬ್ಬರು ತಾಯಂದ್ರನ್ನ ಮಾತಾಡ್ಸಿದ್ದೀನಿ. ಮೋಸ್ಟ್ಲಿ ನಿಮಗೂ ಇಷ್ಟ ಆಗಿರುತ್ತೆ. ಬನ್ನಿ, ಬೆಳಗಾವಿಗೆ ಬಂದಾಗ ಮಿಸ್ ಮಾಡಬೇಡಿ. ಗೂಗಲ್ ಮ್ಯಾಪ್ ಹಾಕಿದ್ದೀನಿ, ಹುಡ್ಕೊಂಡು ಬನ್ನಿ, ಭಾಳ ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಬನ್ನಿ ಒಂದ್ಸಲ ಟಿಫನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ ಗೆಳೆಯರೇ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.